ನೀವು ರೆವೆನ್ಯೂ ಸೈಟ್ ತೆಗೆದುಕೊಂಡಿದ್ದೀರಾ, ಈಗ ಅದಕ್ಕೆ E-Khata ಮಾಡಿಸೋಕ್ಕೆ ಯೋಚನೆ ಮಾಡ್ತಾ ಇದ್ದೀರಾ. ಎಲ್ಲರಿಗೂ ಅದು ಸಿಗಲ್ಲ, ಯಾಕೆ ಗೊತ್ತಾ? ಕಾರಣ ಏನಪ್ಪ ಅಂತ ನೋಡೋಣ. ರೆವೆನ್ಯೂ ಸೈಟ್ ಅಂತಂದರೆ ಡಿ ಸಿ ಕನ್ವರ್ಷನ್ ಆಗದ ಕೃಷಿ ಜಮೀನನ್ನು ಸೈಟ್ ಆಗಿಸಿ ಹಂಚಿಕೆ ಮಾಡಿರುವಂಥದ್ದು. ಹೀಗಾಗಿ ಬಿ ಬಿ ಎಂ ಪಿ ಅಥವಾ B M R D A ಪ್ರದೇಶದಲ್ಲಿ ಸಿಗುವ ಇಂಥ ಸೈಟ್ಗೆ ನೇರವಾಗಿ E-Khata ಕೊಡೋದಿಲ್ಲ. ಆದರೆ ಲೇಔಟಿಗೆ ಮಾನ್ಯತೆ ಇದ್ದರೆ ಅಥವಾ ಡಿ ಸಿ ಕನ್ವರ್ಷನ್ ಆರ್ಡರ್ ಇದ್ದರೆ, ಎಲ್ಲ ಟ್ಯಾಕ್ಸ್ ಸರಿಯಾಗಿ ಕಟ್ಟಿದರೆ ಆಗ ನೀವು B B M P E form portal ಮೂಲಕ ಅಪ್ಲೈ ಮಾಡಬಹುದು. ನೀವು sale deed, E C tax receipt, I D proof attach ಮಾಡಬೇಕು. ವೇರಿಫಿಕೇಷನ್ ನಂತರ ಇನ್ಸ್ಟ್ರಕ್ಷನ್ ನಡೆದು ಅರ್ಹತೆ ಇದ್ದರೆ ಆಗ ಮಾತ್ರ E-Khata ಸಿಗುತ್ತೆ. ಫೇಕ್ ಏಜೆಂಟ್ಗಳ ಮೊರೆ ಹೋಗಬೇಡಿ. ಅಪ್ಲಿಕೇಶನ್ ಆನ್ಲೈನಲ್ಲಿ ಸಲ್ಲಿಸ್ಬೋದು. ರೆವೆನ್ಯೂ ಸೈಟ್ ಸೇಫ್ ಇರಬೇಕಂದ್ರೆ ಮೊದಲಿಗೆ ಡಿ ಸಿ ಕನ್ವರ್ಷನ್ ಮಾಡಿಸಿ. ಇದೇ ರೀತಿಯ ಪ್ರಾಪರ್ಟಿ ವಿಚಾರಗಳಿಗೆ Vishwavani Property Subscribe ಮಾಡಿ. ಹೆಚ್ಚಿನ ಮಾಹಿತಿಗೆ ನಮ್ಮ ಯೂಟ್ಯೂಬ್ ಚಾನಲ್ ನೋಡಿ. ಧನ್ಯವಾದಗಳು.